ಈ ಮೂವಿ ನೋಡಿದ ಮೇಲೆ ಮೂವಿ ಬಗ್ಗೆ ತುಂಬಾ ಹುಡುಕಾಡಿದೆ. ಆದ್ರೆ ಮೂವಿ ಬಗ್ಗೆ ಏನಪ್ಪಾ ಒಂದು ಸತ್ಯ ಅಂತಂದ್ರೆ, ರಿಯಲ್ ಸ್ಟೋರಿ ಆಡಿದ ಚಿತ್ರ ಅಂತ ಗುರು ಇದು. ನಿಜ ಸಾಕಾಗ್ಬಿಟ್ಟೆ, ಆ ತರನ ನಿಜ. ಇವತ್ತೊಂದು ತಮಿಳ್ ಮೂವಿ ನಾನು ನೋಡಿದೆ ಗುರು. ಮೂವಿ ಮಾತ್ರ ಸಖತ್ತಾಗಿತ್ತು. ಯಾವ್ದಪ್ಪ ಅಂತಂದ್ರೆ ಸಿರೈ ಅಂತ. ಅದು ಕನ್ನಡದಲ್ಲಿ ಕೂಡ ಅವೈಲೇಬಲ್ ಇದೆ, ಹೋಗಿ ನೋಡಿ. ಮೂವಿ ಮಾತ್ರ ಬೇರೆ ಲೆವೆಲ್ ಅಂತ ತಿಳ್ಕೊಳ್ಳಿ. ಫಸ್ಟ್ ಹಾಫ್ ಮಾತ್ರ ಬೇರೆ ಲೆವೆಲ್. ಏನಪ್ಪಾ ಕಾನ್ಸೆಪ್ಟ್ ಅಂತಂದ್ರೆ, ಕಾನ್ಸೆಪ್ಟ್ ಹೇಳ್ಬಿಡ್ತೇನೆ ನಿಮ್ಗೆ. ಮೂವಿ ಸ್ಪಾಯ್ಲರ್ ಆಗೋಕೆ ನಿಮ್ಗೆ ಒಂದ್ ಸ್ವಲ್ಪ ಸಣ್ಣ ಸೀನ್ಗಳನ್ನ ಹೇಳ್ತೀನಿ. ಮೂವಿ ಮಾತ್ರ ಮಿಸ್ ಮಾಡ್ಕೊಳ್ದೆ ನೋಡಿ, OTT ಅಲ್ಲೇ ಇದೆ ಮೂವಿ. ಒಂದ್ ಸಣ್ಣ ಸೀನ್ ಹೇಳ್ಬೇಕಂತಂದ್ರೆ, ಒಬ್ಬ ಸಿನ್ಸಿಯರ್ ಆಫೀಸರ್, ಅವಂಗೆ ಒಂದು ಕೆಲಸ ಬಂದ್ಬಿಡುತ್ತೆ. ಯಾಕಪ್ಪ ಅಂತಂದ್ರೆ, ಒಬ್ಬ ಕೋರ್ಟ್ ಅಲ್ಲಿ ಒಬ್ಬ ಅಪರಾಧಿನ ನಾವು, ಒಬ್ಬ ಅಪರಾಧಿ ಒಬ್ಬ ಮರ್ಡರ್ ಮಾಡ್ತಾನೆ, ಅವನ್ನ ನಾವು ಕೋರ್ಟ್ ಅಲ್ಲಿ ಒಪ್ಪಿಸ್ಬೇಕು. ಈ ತರ ಒಂದ್ ಮೂರ್ ಮಂದಿ ಇರ್ತಾರೆ ಗುರು ಪೊಲೀಸರು. ಅವರು ಒಟ್ಟ ಯಾವ್ದಾರ ಇರ್ಲಿ, ಡೈಲಿ ಈ ತರ ಇರ್ತಾರೆ ಕೊಲೆಗಾರರು, ಏನಾರ ಇದ್ದೇ ಇರ್ತಾರೆ ಕ್ರಿಮಿನಲ್ಸ್. ಅವ್ರನ್ನ ಕೋರ್ಟ್ ಅಲ್ಲಿ ಒಪ್ಪಿಸ್ಬೇಕು. ಈ ಮುಂಜಾನೆ ಅಂದ್ರೆ ಈ ಟೈಮಿಗೆ ಅಂದ್ರೆ ಒಪ್ಪಿಸ್ಬೇಕು. ಆತರ ಒಂದ್ ಕೆಲಸ ಸಿಗ್ತೈತೆ. ನಮ್ ಹೀರೋ ಅದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಗೊತ್ತಿಲ್ಲ, ಆದ್ರೆ ಏನೋ ತಪ್ಪು ಮಾಡಿರ್ತಾನೆ. ಅದಕ್ಕೆ ಆ ಕೆಲಸ ಅವ್ನ್ಗೆ ಕೊಟ್ಟಿರ್ತಾರೆ, ಅದನ್ನ ಮುಟ್ಟಿಸ್ಬೇಕು ಅಂತ. ಆ ತರನೇ ಹೀರೋ ಮುಟ್ಟಿಸೋಕ್ ಹೋದಾಗ ಆ ಕೈದಿ, ಆ ಕೊಲೆಗಾರ ತಪ್ಪಿಸ್ಕೊಂಡ್ಬಿಡ್ತಾನೆ. ತಪ್ಪಿಸ್ಕೋತಾನೆ, ಮತ್ತೆ ಸಿಗ್ತಾನೆ ಗುರು, ಹಂಗೇನಿಲ್ಲ, ಸಿಗ್ತಾನೆ. ಆದ್ರೆ ಎದ್ರ ಸಂಬಂಧ ತಪ್ಪಿಸ್ಕೊಳಕ್ಕೂ ಟ್ರೈ ಮಾಡ್ದ ಅನ್ನೋದೇ ಮೂವಿ ಸ್ಟೋರಿ. ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಗುರು, ಬೇರೆ ಲೆವೆಲ್ ಅಂತ ತಿಳ್ಕೊಳ್ಳಿ. ಫಸ್ಟ್ ಟೈಮ್ ಈ ಲವ್ ಸ್ಟೋರಿ ನೋಡ್ತಾ ಇರೋರಿಗೆ, ಲವ್ ಸ್ಟೋರಿ ತುಂಬಾ ಇಷ್ಟ ಆದವ್ರಿಗೆ ಈ ಮೂವಿ ಅಂತೂ ಬೆಸ್ಟ್ ಮೂವಿ ಅಂತ ಅನ್ಬೋದು ಗುರು. ಕಣ್ಣಲ್ಲಿ ನೀರ್ ಬರೋದಂತೂ ಪಕ್ಕ. ಆ ತರ ಸಿಚುವೇಶನ್ಗಳು ಅಂತೂ ಬಂದು ತುರುಕ್ತಾ ಇವೆ ಗುರು. ಎಂತ ಕ್ಲೈಮ್ಯಾಕ್ಸ್ ಅಂತಂದ್ರೆ ಬೇರೆ, ನೀವು ಇಮ್ಯಾಜಿನ್ ಕೂಡ ಮಾಡಕ, ಈ ಎಲ್ಲ ಮುಗಿದು ಹೋಯ್ತು, ಮತ್ತೇನು ಇಲ್ಲ ಪಿಕ್ಚರ್ ಅಲ್ಲಿ ನಾವ್ ಅನ್ಕೊಂಡಾಗ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟು ಡೈರೆಕ್ಟರ್ ಅವರು ತುಂಬಾನೇ ಚೆನ್ನಾಗಿ ಮಾಡ್ಬಿಟ್ಟಿದ್ದಾರೆ. ಮೂವಿ ಮಾತ್ರ ಬೇರೆ ಲೋಕನೇ ಅಂತ ತಿಳ್ಕೊಂಬಿಡಿ. ಆ ತರ ಎಕ್ಸ್ಪೀರಿಯನ್ಸ್ ನಮ್ಗೆ ಕೊಡ್ತು ಗುರು. ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ, ಮೂವಿ ಮಾತ್ರ ಬಹಳ ಬಹಳ ತುಂಬಾ ಚೆನ್ನಾಗಿದೆ, ಮಿಸ್ ಮಾಡ್ಕೊಳ್ದೆ ನೋಡಿ. ಅದು ಕನ್ನಡದ ಕೂಡ ಅವಳಿದೆ. ಕನ್ನಡದಲ್ಲಿ ನಾನೇ ನೋಡಿದೆ ಗುರು. ಕನ್ನಡದಲ್ಲಿ ನನಗಂತೂ ತುಂಬಾನೇ ಇಷ್ಟ ಆಯ್ತು. ಆ ಸಾಂಗ್ಸು, ಆ ಡಬ್ಬಿಂಗು, ಆ ಎಮೋಷನ್ ಸೀನ್ಸು ಬೇರೆ ಲೆವೆಲ್ ಅಂತ ತಿಳ್ಕೊಂಬಿಡಿ. ಫಸ್ಟ್ ಟೈಮ್ ನಾನು ನೋಡೋ ಏನ್ ಗುರು ಈ ತರ ನಾ ಲವ್ ಅಂತಂದ್ರೆ, ಲವ್ ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದಾ ಅನ್ನೋದು ಆ ತರ ನನ್ನ ತಲೆಯಲ್ಲಿ ಬಂದ್ಬಿಡ್ತು ಗುರು. ಎಂತೆಂತ ಲವ್ ಸ್ಟೋರಿ ಮೂವಿಗಳನ್ನ ನೋಡಿದೀನಿ. ಒಬ್ಬ ಹುಡುಗನ ಸಂಬಂಧ ಎಷ್ಟೋ ದಿನ, ಎಷ್ಟು 5 ವರ್ಷ ಕೋರ್ಟಲ್ಲಿ ಅಡ್ಡಾಡಿದಾರ ಅಂತಂದ್ರೆ ನೀವು ಯೋಚನೆ ಮಾಡಿ, ಆ ಲವ್ ಯಾವ ತರ ಲವ್ ಇರ್ಬೋದು ಅಂತ. ಈ ಮೂವಿ ನೋಡಿದ್ರೆ ಹಂಗೆ ಅನಿಸ್ತು, ಪ್ಯೂರ್ ಲವ್. ಈ ಮೂವಿ ಗೆಲ್ಬೇಕು, ಈ ಮೂವಿಯಲ್ಲಿ ಇರುವ ಲವ್ ಗೆಲ್ಬೇಕು ಅನ್ನೋ ಫೀಲಿಂಗ್ ನಂಗೆ ಕೊಡ್ತು ಗುರು. ಲಾಸ್ಟ್ ಸೀನಲ್ಲಿ ಏನಾಗ್ಬಿಡುತ್ತೆ ಅಂತಂದ್ರೆ, ಈ ಎಲ್ಲ ಮುಗಿದೋಯ್ತು, ಈ ಲವ್ ಎಲ್ಲ ತ್ಯಾಗ ಅಮರ ಪ್ರೀತಿ ಅಮರ ತರ ಏನಾರ ಕೊಡ್ತಾರ ಬಿಡು ಎಂಡಿಂಗ್ ಅಲ್ಲಿ ನಾವ್ ಅನ್ಕೊಂಡ್ಬಿಟ್ಟಿವಿ ಗುರು. ಆದ್ರೆ ಬೇರೆ ಲೆವೆಲ್ ಕೊಟ್ಟು ಬಿಟ್ಟಿದ್ದಾರೆ ಲಾಸ್ಟ್ ಅಲ್ಲಿ. ನೀವು ಅದ್ರ ಮಿಸ್ ಮಾಡ್ಕೋದೆ ನೋಡಿ, ನೋಡಿದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಮತ್ತೆ ಆ ಕತೆ ಹೇಳ್ಬಿಟ್ರೆ ನಿಮ್ಗೆ ಸ್ಪಾಯ್ಲರ್ ಆಗ್ಬಿಟ್ಟೆ. ಅದೊಂದು ಫೀಲಿಂಗು ನೀವು ಮೂವಿ ನೋಡಿದ ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಆ ಫೀಲಿಂಗು ಮಿಸ್ ಮಾಡ್ಕೊಳ್ದೆ ನೋಡಿ. ಮೂವಿ ಮಾತ್ರ ಸಖತ್ತಾಗಿದೆ ನೋಡಿ. ಜಿ5 ಅಲ್ಲಿ ಕನ್ನಡದಲ್ಲಿ ಕೂಡ ಇದೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದೀನಿ. ನೆಕ್ಸ್ಟ್ ಇದೇ ತರ ಡಿಫ್ರೆಂಟ್ ಆಗಿರೋ ಮೂವಿ ಜೊತೆಗೆ ನಿಮಗೋಸ್ಕರ ಬರ್ತಾ ಇರ್ತೀನಿ. ಬಾಯ್ ಗುರು. ಫಸ್ಟ್ ಟೈಮ್ ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.